ನಮಸ್ಕಾರ ರೀ ಎಲ್ಲರಿಗೂ, ಇದು ನಿಮ್ಮ Guruji Tech Vlogs. ನೋಡ್ರಿ, ಶಾಲೆ ಬೋರ್ಡನ್ನು ನೋಡಿಬಿಟ್ಟು ಗೊತ್ತಾಗಿರ್ಬೋದು ನಾವು ಇವತ್ತು ಶಾಲೆಯ ಬಗ್ಗೆ, ಒಂದು ನಮ್ಮ ಶಾಲೆಯ ದಿನಚರಿಯ ಬಗ್ಗೆ ಇವತ್ತು ನಿಮ್ಮಲ್ಲಿ ಶೇರನ್ನು ಅಥವಾ ಹಂಚಿಕೊಳ್ಳಲು ಇಷ್ಟಪಡ್ತಿದ್ದೀವಿ ಅಂತ. ಶಾಲೆಗೆ ಬಂದ ಮೇಲೆ ನೋಡ್ರಿ, ಇದು ಗೇಟು. ಶಾಲೆ ಗೇಟ್ ಮೇಲೆ ಎಂಟ್ರಿ ಆದಮೇಲೆ ನೋಡ್ರಿ ಎಷ್ಟು ಹಚ್ಚ ಹಸಿರಾದಂಥದ್ದು ಶಾಲೆಯ ವಾತಾವರಣ ಇದೆ. ಇದು ಪರಿಸರದ ಶಾಲೆಯ ಪರಿಸರ ಅಂತ ಹೇಳ್ಬೋದು. ಬಂದಮೇಲೆ ಶಾಲೆಗೆ ಬಂದಮೇಲೆ ಒಂದನೇ ಕ್ಲಾಸ್ ನಮ್ದಾಯಿತು. ಅದಾದಮೇಲೆ ಇಲ್ಲಿ ನೋಡ್ಬೋದು ನಿಮಗೆ ಒಂದು ಶಾಲೆಯ ಒಂದು ಇನ್ಫ್ರಾ ಕಾಣ್ತಿದೆ, ಯಾವ ಥರ ಕಟ್ಟಡ, ಒಂದು ಯಾವುದೇ ಪ್ರೈವೇಟ್ ಶಾಲೆಗಳಿಗೆ ಕಡಿಮೆ ಇಲ್ಲದ ಒಂದು ಸರ್ಕಾರಿ ಶಾಲೆಯ ಒಂದು ಕಟ್ಟಡನ ನೀವು ನೋಡ್ಬೋದು. ಈ ಥರ ಒಂದು ಕಟ್ಟಡ ನಿರ್ಮಾಣ ಗೌರ್ಮೆಂಟ್ ಶಾಲೆ ಇರುತ್ತೆ. ಒಂದು ಕ್ಲಾಸನ್ನು ಕಂಪ್ಯೂಟರ್ ಬೇಸಿಕ್ಸ್ ಬಗ್ಗೆ ಒಂದು ಕ್ಲಾಸನ್ನು ಆಗ್ತದೆ. ಒಂದು ಕ್ಲಾಸ್ ಆದಮೇಲೆ ಮಕ್ಕಳಿಗೆ ಪ್ರಾಕ್ಟಿಕಲನ್ನು ಮಾಡಲಿಕ್ಕೆ ಲ್ಯಾಬ್ ಕೂಡ ಇರುತ್ತೆ ನೋಡ್ರಿ. ಒಂದು ಲ್ಯಾಬ್ ಆದಮೇಲೆ ಇದು ನಮ್ಮ ಶಾಲೆಯ ಇವತ್ತಿನ ದಿನಚರಿ. ಶಾಲೆಯ ಕಟ್ಟಡ ನಿಮಗೆ ತೋರಿಸ್ಲಿಕ್ಕೆ ಇಷ್ಟಪಡ್ತೀನಿ ನೋಡ್ರಿ, ಯಾವ ಥರ ಒಂದು ಅಚ್ಚುಕಟ್ಟಾದ ಸುಸಜ್ಜಿತ ಕಟ್ಟಡಗಳು ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ಇವೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತಿದ್ದೀನಿ ನಿಮಗೆಲ್ಲರಿಗೂ. ಸೊ ಈ ಶಾಲೆಯಲ್ಲಿ ನೀವು ಕಲಿತಾ ಇದ್ದರೆ ಅಥವಾ ಈ ಊರಿನವರಾಗಿದ್ದರೆ ಇದು ನಮ್ಮೂರ ಶಾಲೆ ಅಂತ ಕಮೆಂಟ್ ಮಾಡೋದನ್ನು ಮಾತ್ರ ತಪ್ಪದೆ ಮರಿಬೇಡ್ರಿ, ಕಮೆಂಟನ್ನು ಮಾಡಿರಿ. ಸೊ ಮತ್ತು ಟೆಕ್ ಗುರುಜಿ ಚಾನಲ್ನ ಸಬ್ಸ್ಕ್ರೈಬನ್ನು ಮಾಡಿಕೊಡ್ರಿ.